ಬೆಳಗ್ಗೆ ಮಾಡಿದ್ರಲ್ಲ ಸರ್, ಹೇಳಿದ ಆರ್ I D T sir, ಇವ್ರನ್ನೂ ಕರ್ಪುರಿ ಅಂತ ಹೇಳಿದಾಗ ಹ್ಞೂ ಕರೀರಿ ಇವ್ರನ್ನೂ ಅನ್ನಲ್ಲ,
ಹೌದು, ಆರ್ I D D ತಾವು ಹೇಳಿಲ್ಲ, ಕರಿತೀನಿ.
ಕರ್ಸಿ ಅವ್ರನ್ನ. ಇವ್ರನ್ನೇನು ಇರಲಿಲ್ಲ ಸರ್.
ಯಾರು ಅಂದರೆ ಮೀಟಿಂಗ್
ಈಗ ಅದೇ ಟೌನಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ ಸರ್ ಎಲ್ಲಿ ಈ ಡೆಂಗ್ಯೂದು, ಬೇರೆ ಇನ್ನೇನು ಇಶ್ಯೂ ಅಲ್ಲ.
ಏನು
ನಮ್ಮಲ್ಲಿ ಟೋಟಲ್ ಎಷ್ಟು ಕೇಸಸ್ ಇದೆ ಇವಾಗ?
ನಾನೇನಿನ್ನು ಉತ್ಪ್ರೇಕ್ಷೆಗೆ ನಾನೇನು ಇವತ್ತೇನು ನಾನು ಇದು ಮಾಡಿಲ್ಲ.
ಈಗ ಎಷ್ಟು ಕೇಸಸ್ ಇದೆ ಒಟ್ಟು?
ನಮ್ಮ ತಗೊಂಡು ಒಂದೇ
ಟಿ ಎಚ್ ಅವರು ನಿನ್ನೆ ಹೇಳ್ತಿದ್ರು ಟೌನಲ್ಲಿ ಏನೋ ಕ್ಲೆನ್ಲಿನೆಸ್ ಇಲ್ಲ, ಮತ್ತು ಗ್ರಾಮ ಪಂಚಾಯತಲ್ಲೂ ಅಷ್ಟೇ
ಒಂದೇ ಕೇಸ್ ಅದು ಯಾವುದೋ ಗುಡ್ಡೇನಹಳ್ಳಿ ಅಂತ ಅವರು
ಡೆತ್ ಆಗಿರೋದು ಅಲ್ಲ
ಹಾಂ, ಗುಡ್ಡ
ಡೆತ್ ಅಲ್ಲ
ನೀನು ಆರೇ ಬಾರಪ್ಪ, ಎಂ ಪಿ
ಪಾಸಿಟಿವ್.
ಹಳ್ಳಿ ಮೈಸೂರು,
ಸಾಹೇಬರು ಬಂದಿದ್ದಾರೆ.
ಆಮೇಲೆ ಸರ್ ನಿಮಗೂ ಅಷ್ಟೇ, ಡಿ ಸಿ ಮೇಡಮ್ ಅವರು ಈಗೆಲ್ಲ ವಿಸಿಟಲ್ಲಿದ್ದರು, ಎಲ್ಲ ಗ್ರಾಮ ಪಂಚಾಯತಲ್ಲಿ ಚರಂಡಿ ಎಲ್ಲ ಅಷ್ಟೊಂದು ತುಂಬಿಕೊಂಡಿದೆಯಂತಲ್ಲ.
ಹೌದು, ಅದು ಕ್ಲೀನು ಮೊನ್ನೆ ಒಂದು ಸಲ ಈಗ ನಾವು ಮೇನ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟೆಲ್ಲ ಮಾಡಿಸ್ತಾ ಇದ್ದೇವೆ ಮೇಡಮ್. ಆಲ್ರೆಡಿ ಒಂದು ಸಲ ಎರಡು ಸಲ ಎಲ್ಲ ಆಗಿದೆ ಕ್ಲೀನಿಂಗ್. ವಾಪಸ್ ಇವಾಗ ಇವತ್ತು ಬೆಳಿಗ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ.
ಇಲ್ಲ, ಎಲ್ಲ ಚರಂಡಿಗಳು ತುಂಬ ಪ್ರಾಬ್ಲಮ್ ಇದೆಯಂತೆ.
ಮತ್ತೆ ಈಗ ಸಿ ಇ ಮೇಡಮ್ ಎಲ್ಲ ಬರ್ತಾಯಿದ್ದಾರೆ, ನಾನು ಹೋಗಲಿಕ್ಕಿದ್ದೇನೆ.
ಮೇಜರ್ ಸಮಸ್ಯೆ ಅಂದರೆ ಹಳ್ಳಿ ಮೈಸೂರು ಹೋಬಳಿಲಿ ಮತ್ತೆ ಇನ್ನೆಲ್ಲಿ
ಹೌದು, ಹಳ್ಳಿ ಮೈಸೂರು, ದೊಡ್ಡಹಳ್ಳಿ ಈ ಕಡೆ ಪಂಚಾಯತ್ಗಳಲ್ಲಿ,
ದೊಡ್ಡಹಳ್ಳಿ ಒಂದು ಆಗಿದೆ ಸರ್.
ಅದ ನಿನ್ನೆ ರಾತ್ರಿ ಮತ್ತೆ ಡೆತ್ ಆಗಿದೆ.
ಕ್ಯಾತ್ನಹಳ್ಳಿ
ಹಾಂ
ಹಳ್ಳಿ ಮೈಸೂರು ಒಂದು, ದೊಡ್ಡಹಳ್ಳಿ ಒಂದು, ಗುಡ್ಡೇನಹಳ್ಳಿ ಒಂದು, ಮೂರಾಗಿದೆ.
ಹಾಂ ಹಾಂ
ಪ್ರತಿ ತಿಂಗಳಿಗೆ ಒಂದು ಸಲ ಅವರು ಕ್ಲೀನ್ ಮಾಡ್ತಾ ಇದ್ದಾರೆ ಮೇಡಮ್.
ಫಾಗಿಂಗ್ ಮುಗಿಸ್ದಾಗ.
ಈಗ ಸರ್ ಒಂದು ನಿಮಿಷ, ಒಂದು ಸರ್ ಒಂದು ನಿಮಿಷ ಪ್ಲೀಸ್.
ತಗೊಳ್ಳಲ್ಲ. ಎಂ ಪಿ ಬರ್ತಾನೆ, ತಹಸೀಲ್ದಾರ್ ಒಬ್ಬರೇ ಮಾಡ್ತಾರೆ ಎಲ್ಲ ಕೆಲಸ.
ತಾವು ಲೆಟ್ರ್ ಹಾಕಿದ್ರಿ ಸರ್, ನೋಡಿದೆ ಸರ್. ಕೇಂದ್ರ ಪುರಸ್ಕೃತ ಅಂದರೆ ನಾನು ನಾನು ತಮಗೆ ಕಾಲ್ ಮಾಡಿದೆ ಸರ್.
ಈಗ ನೀವು ಒಬ್ಬರೇ ಮಾಡ್ತೀರಾ ಸರ್ ಎಲ್ಲ?
ಹೇಳ್ತೀನಿ ಹೇಳ್ತೀನಿ ಸರ್, ಹೇಳ್ತೀನಿ, ಒಂದು ನಿಮಿಷ ಸರ್. ಅದಕ್ಕೇನು ಹೇಳಿದ್ರೆ ಕೇಂದ್ರ ಪುರಸ್ಕೃತವರು ಹನ್ನೆರಡು ಗಂಟೆಗೆ ಇಲ್ಲಿ ಹೇಳಿದರೆ, ಎರಡು ಗಂಟೆಗೆ ಅಲ್ಲಿ ಹೇಳಿದರೆ ನಾವು ಜಾಯ್ನ್ ಆಗೋದಂತ ಕೇಳಿದೆ.
ಈಗ ಜಾಯಿನ್ ಆಗಿದ್ದು ನೀವು ಹೇಳೋದಕ್ಕೆ ನಾನು ಒಪ್ಕೊಂಡೆ ಆಯ್ತು, ನಮ್ಗೆ ಕ್ಲಾರಿಫಿಕೇಶನ್ ಬೇಡ.
ಆ ಆ ಆರ್ I ಡಿದು ತಾವು ಹೇಳಿಲ್ಲ ಸರ್.
ಆರ್ I D ಟಿಸು ಈಗ ಅವರೆಲ್ಲ ಬರಬೇಕು.
ಈಗ ಫೋನ್ ಮಾಡಿದ್ದೀನಿ, ಈಗ ಮ ಕರಿತೀನಿ
ನಾನು ಕಾಯಿಲ್ಲ ಅವ್ರಿಗೆ. ಈಗ ನಾನೇ ಪಾಪ ನಿಮ್ಮನ್ನ ಒನ್ ಅವರಿಂದ ಕಾಯಿಸಿದ್ದೀನಿ ನಾನು, ನನ್ನ ತಪ್ಪೆ, ನಾನು ಕಾಯಿಸಿದ್ದೀನಿ ನಿಮ್ಮನ್ನ ಒನ್ ಅವರ್.
ಸರ್. ನನಗೆ ಸರ್ ಈಗ
ಇಲ್ಲ ಇಲ್ಲ ಡಿ ಡಿಸ್ ಆರ್ ಐ ಮೇಲೆ ನಾನು ಕರ್ಸಿದ್ದ ನಾನು ನಿಮ್ಗೆ ಹೇಳಿದ್ದೀನಿ. ಆಮೇಲೆ ಅದು ಈಗ ನಾನು ಹೇಳ್ದ ಹೇಳಂಥದ್ದಲ್ಲ ಅದು. ಈಗ ಅವ್ರು ಬರ್ತಾವ್ರೆ ಅಂತ ತಾಲೂಕಲ್ಲಿ ನೀವು ಒಬ್ಬರೇನಾ? ಈಗ ಆರ್ ಆರ್ ಟಿ ಯಾರು ಇಲ್ಲಿ?
ಸರಿ
ಶಿರ್ತದಾರ್ ಯಾರು ಯಾರು ಇದಾರ ಇಲ್ಲಿ?
ಇಲ್ಲ, ಅವನಿಗೆ ಡೆಂಗ್ಯೂ ಸರ್, ಡೆಂಗ್ಯೂ ಡೆಂಗ್ಯೂ ಆಗಿದೆ
ಯಾ ಒಬ್ರು ಡೆಂಗ್ಯೂ, ಒಬ್ರು ವಿಜಿಲೆನ್ಸು, ಒಬ್ರಿಗೆ ಅದು. ಆ ಬೇರೆಯವ್ರು ಬಂದ್ರೆ ಇಷ್ಟು ದಿವಸ ನಡೆದಿದ್ದು ನೋಡಿ ಸರ್, ಇಷ್ಟು ದಿವಸ ಏನು ನಡೀತು ಅನ್ನೋ ನನಗೆ ಗೊತ್ತಿಲ್ಲ.
ಅಲ್ಲ, ಡೆಂಗ್ಯೂ ಅಣ್ಣ. ನಾನು ಒಂದು ಸಬ್ಮಿಷನ್ ಅಣ್ಣ, ನಾ ಪ್ರಾಂಪ್ಟ್ಲಿ ಹೇಳ್ತಾ ಇದ್ದೀನಿ ಸರ್.
ಇನ್ನು ಮುಂದೆ ನಾನು ಏನು ಇದೆಲ್ಲ ನಡೆಯಕ್ಕೆ ನಾನು ಬಿಡಲ್ಲ. ಆ ನಾನು ಎಲ್ಲರಿಗೂ ಎಚ್ಚರಿಕೆ. ಇವರೆಲ್ಲ ಗೌರವದಿಂದ ಕಾಯ್ತಾ ಇಲ್ವಾ ಇಲ್ಲಿ ಬಂದು?
ಒಂದು ಒಂದು ನಿಮಿಷ ಅಣ್ಣ, ನಾನು ಪ್ರಾಂಪ್ಟ್ಲಿ ಹೇಳ್ತಾ ಇದ್ದೀನಿ. ಯಾವುದೇ ಭೇದ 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 ಭಾವ ಇಲ್ಲ ಅಣ್ಣ.
ನೀವು ಅಥವಾ ನಿಮ್ಮ ನಿಮ್ಮ ಹಿಡಿತದಲ್ಲಿ ಇಲ್ವಾ ತಾಲೂಕು ಆಫೀಸ್ ಹೇಳ್ಬಿಡಿ.
ನನ್ನ ಹಿಡಿತದಲ್ಲಿದೆ. ಎರಡು ವರ್ಷ ನಾನು ಕೆಲಸ ಮಾಡಿದ್ದೀನಿ ಇಲ್ಲಿ, ಎರಡು ವರ್ಷ ಕೆಲಸ ಮಾಡಿದ್ದೀನಿ.
ಮತ್ತೆ ಈ ಆರ್ I D T ಅವ್ರಿಗೆ ಬರಬೇಕು, ಮತ್ತೆ ಆರ್ I D T ಅವ್ರು ಬರ್ಬೇಕು ಸರ್.
ತಪ್ಪು ತಿಳ್ಕೊಳ್ಬೇಡಿ ದಯವಿಟ್ಟು, ಆಯಿತಾ?
ಇಲ್ಲ ಇಲ್ಲ ತಪ್ಪು ನೋಡಿ ಸರ್, ನಾನು ತಪ್ಪು ತಿಳ್ಕೊಳ್ಳೋದಾಗಿದ್ರೆ ನಾನು ಯಾವತ್ತೂ ಏನಾದ್ರು ಮಾಡ್ಬೋದು, ನಾನು ತಪ್ಪು ತಿಳ್ಕೊಳ್ಳಲ್ಲ ಆಯ್ತಾ?
ಕರೆಸ್ತಿ ಕರೆಸ್ತೇನೆ ಬಿಡಿ ಸರ್, ಕರೆಸ್ತೇನೆ ಬಿಡಿ.
ಸುಮ್ಮನೆ ಇದೆಲ್ಲ ಸಭೆಗೆ ಒಂದು ಗೌರವತ್ವಾದ ಸಭೆ ನಡಿಬೇಕು ಸರ್.
ಈಗ ರೂ ಇಲ್ಲ ಅಣ್ಣ, ಯಾಕೆ ಗೊತ್ತಾ
ಈಗ ಈಗ ಇದ್ರಲ್ಲೆಲ್ಲ ನಿಮ್ಮ ರೆವೆನ್ಯೂ ಅಲ್ಲ, ಆರ್ ಡಿ ಪಿ ಆರ್ ಅವರ, ಇವರು ಆರ್ ಡಿ ಪಿ ಆರ್, ಇವ್ರು ಸೆಪರೇಟ್ ವಿಂಗು ಬಿಡಿ, ಇವರು ಇವರೆಲ್ಲ ಸಪ್ರೇಟ್ ಸಪ್ರೇಟ್ ವಿಂಗ್ ಸ್ಕೀಮೇ ಬೇರೆ.
ಇಲ್ಲಿ ನನಗೇನಾಯ್ತಣ್ಣ, ಕೇಂದ್ರ ಪುರಸ್ಕೃತ ಅಂತ ತಾವಂದ್ರಿ
ಈಗ ನೀವು ಈಗ ರೆವೆನ್ಯೂದಲ್ಲಿ ಒಬ್ಬರೇ ಕೂತಿರೋದಂಗಾದ್ರೆ ಇನ್ಯಾರಿದ್ದಾರೆ ರೆವೆನ್ಯೂದವರು?
ಅಲ್ಲ, ರೆವೆನ್ಯೂ ಫುಡ್ ಇದ್ದಾನಣ್ಣ,
ಅವ್ರ ಫುಡ್ ಅವ್ರು ಅವ್ರು ಇರಲೇಬೇಕು, ಅವ್ರ ಅವ್ರ ಜವಾಬ್ದಾರಿ.
ಫುಡ್ ಇದ್ದಾರೆ.
ರೆವೆನ್ಯೂದಲ್ಲಿ ನೀವು ಒಬ್ಬರೇ ಈಗ ಇಡೀ ಎಷ್ಟು ತಾಲೂಕು ನಾಲ್ಕು ಹೋಬಳಿಗೂ ನೀವು ಒಬ್ಬರೇ ಎಲ್ಲ ಬ್ರೀಫ್ ಮಾಡ್ಕೊಂಡ್ಬಿಡ್ತೀರಾ?
ಅಲ್ಲ, ಮೂರು ಹೋಬಳಿ ಅಣ್ಣ, ಮೂರು ಮೂರು ಹೋಬಳಿ
ಮೂರು ಹೋಬಳಿದು ನೀವು ಒಬ್ಬರೇ ಎಲ್ಲ ಬ್ರೀಫ್ ಮಾಡ್ಕೊಂಡ್ಬಿಡ್ತೀರಾ ಸರ್?
ಅಲ್ಲ.
ತಾವು ಮಾಹಿತಿ ಕೇಳಿದರೆ ಹೇಳ್ತೀರಣ್ಣ, ಆದರೆ ತಮ್ಮ ಮೇಲೇನು ಅಗೌರವ ಇಲ್ಲ.
ಮತ್ತೆ ಇಲ್ಲ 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 ಅಲ್ಲಲ್ಲ, ಇದು ಇದು ಅಗೌರವ ತೋರಿಸ್ದಂಗೆ ಇದು.
ತಾವು ಅಲ್ಲಲ್ಲ, ಛೇ ಛೇ, ಇಲ್ಲ ಇಲ್ಲ ಇಲ್ಲ, ತಾವು ಸರ್ ಇಲ್ಲ ಸರ್, ಅದು ಹೇಳ್ಬ ಹೇಳ್ಬಾರ್ದು, ತಾವು ಹೇಳ್ಬಾರ್ದು ಅದನ್ನ.
ನಿಮ್ಮ ಹಿಡಿತದಲ್ಲಿ ಆಫೀಸ್ ಇಲ್ಲ ಅಂದಂಗೆ ಆಯ್ತು ಇದು. ಮತ್ತೆ
ಯಾಕಂದ್ರೆ ನಾವು ಮೂರು ಮೂರು ಎರಡು ಎರಡು ವರ್ಷನ ಮಾಡಿದ್ದೀನಿ, ಎಲ್ಲ ಹಿಡ್ತದಲ್ಲೇ ಮಾಡಿದ್ದೀನಿ.
ನೋ,
ನನಗೆ ಬಿಡಿ, ಆಯಿತು.
ಈಗ ಈ ಸ್ಟ್ರೀಮಲ್ಲಿ ಇರೋರು ಒಬ್ಬರು ರೆವೆನ್ಯೂದವ್ರು ಅಲ್ಲ.
ಈಗ ತಪ್ಪಾಗಿದೆ ಬಿಡಿ ಅಣ್ಣ, ಕರೆಸ್ತೀನಿ ಬಿಡಿ.
ಈ ಎಲ್ಲ ತಪ್ಪಾಗಿ ತಪ್ಪಾಯ್ತು ಅಂತ ಕೇಳ್ಕೊಳ್ಳಿ ಅಂತಲ್ಲ ಸರ್.
ಯಾ ಯಾಕಪ್ಪ ಅಣ್ಣ?
ಏಜಲ್ಲಿ ನಾನು ನಿಮ್ಗಿಂತ ಚಿಕ್ಕವರಿದ್ದೀರಿ, ನಾನು ಹಂಗೆ ಕೇಳ್ತಾ ಇಲ್ಲ. ಇಲ್ಲ ನಾನು ಎಂ ಪಿ ಅಂದ್ಬಿಟ್ಟು ನಾನೇ ನಿಮಗೆ ಕಮಾಂಡಿಂಗ್ ಮಾಡ್ತಾ ಇಲ್ಲ.
ಛೇ, ನಾನು ಆ ಥರ ಹೇಳಿಲ್ಲ ಅಣ್ಣ, ನಾನು ನಾನು ಆ ಥರ ಹೇಳಿಲ್ಲ.
ಈಗ ಒಬ್ಬ ಬರ್ತಾರೆ ಅಂತ ಹೇಳಿದ್ರೆ ಡಿ ಟಿ ಆರ್ ಐ ಸಿಂದವ್ರು ನಾನು ಏನು ಮಾತಾಡಲಿ?
ಕೇಂದ್ರ ಪುರಸ್ಕೃತ ಅಂದ್ರಣ್ಣ, ಅದಕ್ಕೆ ಮಾತ್ರ ಕರೆದೆ ಅಣ್ಣ,
It's a basic thing ಅಲ್ವಾ ಸರ್ ಇದು?
ಸರ್ ದೊಡ್ಡಹಳ್ಳಿ ದೊಡ್ಡಹಳ್ಳಿ
ಅದಕ್ಕೆ ಮಾತ್ರ ಕರೆದೆ ನಾನು.
ಈಗ ಡಿ ಟಿ ಆರ್ I ಇದ್ಮೇಲೆ it's a basic.
ಮತ್ತು ಕ್ಯಾತ್ನಹಳ್ಳಿ ಇದ್ದೇನೆ. ನಾನು ಮೀಟಿಂಗಲ್ಲಿದ್ದೇನೆ ಈಗ.
ಏನು ಮಾತಾಡಲಿ
ಬರ್ತಾ ಇದ್ದಾರಣ್ಣ,
ಎಂ ಪಿ ಅವ್ರ ಮೀಟಿಂಗಲ್ಲಿದ್ದೇನೆ.
ಏನು ಮಾತಾಡಲಿ ನಾನು?
ಅಲ್ಲ ಬರ್ತಾ ಇದ್ದಾರೆ.
ತಾಲೂಕು ಆಫೀಸಲ್ಲಿ ತಾಲೂಕು ಆಫೀಸಲ್ಲಿದ್ದೇನೆ ಈಗ.
ಇನ್ನು ರೆವಿನ್ಯೂ ಇದ್ದಾನೆ ಅಂದ್ರೆ ನಾನು ಕೇಳಿ ನಾನು ಬ್ರೀಫ್ ಮಾಡ್ತೀನಿ ಸರ್.
ಈಗ ಡೆಂಗ್ಯೂ ತೊಂದರೆ ಆಗಿ ಡೆಂಗ್ಯೂ ಸಹ ನಾನು ಮನೇಲೇ ಫೋನ್ ಮಾಡಿ ಕರ್ಸ್ಬೋದಿತ್ತು ಇವ್ರನ್ನೆಲ್ಲ.
ಹೊಳೆನರಸೀಪುರದಲ್ಲಿದ್ದೇನೆ ತಾಲೂಕು ಆಫೀಸಲ್ಲಿ.
ಈಗ ನಿಮ್ಮ ಸ್ಟ್ರೀಮ್ ಅವ್ರು ಇವ್ರು ಯಾರು ನಿಮ್ಮ ಸ್ಟ್ರೀಮ್ ಅವ್ರು ಇಲ್ಲ ಇಲ್ಲಿ. ಈ ಎಲ್ಲ ಸಪ್ರೇಟ್ ಸಪ್ರೇಟ್ ವಿಂಗು.
ಹಾಂ,
ಇವ್ರು ಪಿ ಆರ್ ಪಿ ಆರ್ ಅಲ್ಲ, ನಿಮ್ದು ಯಾರು ವಾಟರ್ ಸಪ್ಲೈ ಅಲ್ಲ ನೀವು?
Water supply agriculture.
ಅವರು ಫಾರೆಸ್ಟ್ ಅಲ್ಲ, ಅಗ್ರಿಕಲ್ಚರ್. ಇವ್ರು ಮೇಡಮ್ ಪಿ ಡಿ ಒ.
ಆಯಿತು. ನೀವು ಎರಡು ಎರಡು ಗಂಟೆ ಬರ್ಬೋದಲ್ಲ?
ಹಾಂ, ರೆವೆನ್ಯೂದವ್ರು ಯಾರಿದ್ರೆ ಇಲ್ಲಿ?
ಎರಡು ಗಂಟೆಗೆ.
ನೀವೊಬ್ಬರೇ. ಮುನ್ಸಿಪಾಲ್ಟಿಗೆ ಹೋಗುವೆ, ಇವ್ರು ತಾಲೂಕ್ ಪಂಚಾಯತಿಗೆ ಹೋಗುವೆ ನಾನು.
ಹ್ಞೂ ಸರಿ, ಎರಡು ಎರಡು ಕಾಲಕ್ಕೆ ಹೋಗುವ.